ದಿನಾಂಕ 23-6-2025 ಸೋಮವಾರ ದಿವಸ ನಾವು ಕಾರವಾರ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರವಾರ ಚಲೋ ಅಂದರೆ ಇಲ್ಲಿಂದ ನಾವು ಯಾರ್ಯಾರು ಸಮಾನ ಮನಸ್ಕರಿದ್ದೇವೆಯೋ, ಯಾರ್ಯಾರು ಈ ಹೋರಾಟಕ್ಕೆ ನಮಗೆ ಭಾಗವಹಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೋ, ಜವಾಬ್ದಾರಿ ನಾಗರಿಕರೆಲ್ಲರೂ ಕೂಡ ಸೇರ್ಕೊಂಡು ನಾವು ಕಾರವಾರಕ್ಕೆ ಹೋಗ್ತೇವೆ. ಹೋಗಿ DC ಅವರು ಕೇಳ್ತೇವೆ. DC ಅವರ ಸ್ಪಂದನೆ ತುಂಬ ಚೆನ್ನಾಗಿದೆ. ನಾವು ಹಿಂದೆ ಮತ್ತಿಘಟ್ಟ ಇಶ್ಯೂ ಆದಾಗ ಕೂಡ ಅವ್ರಿಗೆ ಹೋಗಿದ್ವಿ, ಬಹಳ ಜನ ಸ್ಪಂದನೆ ಮಾಡ್ತಾರೆ. ಅವ್ರದ್ದು ಕೇಳ್ಕೊಳ್ತೇವೆ, ದಯವಿಟ್ಟು ಜಿಲ್ಲಾಧಿಕಾರಿಗಳು ತಾವೇ ಸಹಾಯ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಸುಮಾರು 4 ತಿಂಗಳಿಂದ ಈಗ ತಹಸೀಲ್ದಾರ್ ಇಲ್ಲ. ಇಷ್ಟೊಂದು ಫೈಲು ಪೆಂಡಿಂಗ್ ನಿಮಗೆ ಕಾಣಿಸುತ್ತೆ, ಅವರೇ ಲಾಗಿನ್ ಮಾಡಿ ನೋಡಿ ಅವರಿಗೆ ಕಾಣಿಸುತ್ತೆ. ಇವತ್ತು ಎಲ್ಲವೂ ಕೂಡ ಆನ್ಲೈನಲ್ಲಿ ಇರುವಂಥದ್ದು ತಮಗೆ ಕಾಣ್ತದೆ. ದಯವಿಟ್ಟು ತಾವು ಚೀಫ್ ಸೆಕ್ರೆಟರಿ ಅವರ ಹತ್ರ ತಕ್ಷಣ ಮಾತಾಡಿ, ನಮಗೆ ಒಂದು ಪೂರ್ಣ ಪ್ರಮಾಣ ತಹಸೀಲ್ದಾರನ್ನು ಕೊಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಅಲ್ಲೇ ನಾವು ಕೂತ್ಕೊಂಡು ಧರಣಿ ಮಾಡ್ತೇವೆ. ಧರಣಿ ಮಾಡಿ, ಅಲ್ಲೇ ಕೂತ್ಕೊಂಡು ಸತ್ಯಾಗ್ರಹ ಮಾಡಿ, ಧರಣಿ ಮಾಡಿ, ಜಿಲ್ಲಾಧಿಕಾರಿಗಳ ಮನವೊಲಿಸಿ, ಅವರ ಹತ್ರ ಮುಖ್ಯ ಕಾರ್ಯದರ್ಶಿಯವರಿಗೆ ಮಾತಾಡಿಸಿ, ನಾವು ಅಲ್ಲಿಂದ ಆರ್ಡರ್ ಹಾಕ್ಸ್ಕೊಂಡು ಬರ್ತೇವೆ ಅಥವಾ ಒಂದು ಖಚಿತವಾದಂತಹ ಒಂದು ಆರ್ಡರ್ ತಗೊಂಡು ಬರ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.